ಪತ್ತನಾಜೆ ಪಂಪಿ ತುಳುವೆರೆ ಗಡು ಬೇಷದ ಸಂಕ್ರಾಂತಿ ಕರಿದ ಪತ್ತನೇ ದಿನ ತುಳುವೆರ್ನ ಪತ್ತನಜೆ ತುಳುಟು ಅಜೆ ಪಂಡ ರಡ್ಡರ್ ಉಂಡು ಒಂಗಿ ಕುಂಟು ನುಂಗರೆ ಪಾಡುನ ಅಜೆ ಬಲ್ಲು ಬೊಕ್ಕೊಂಜಿ ಮುಟ್ಟು ಅಜೆ ದೆಪ್ಪುನು ಭಾರಿ ಅಜೆಟ್ಟು ನಡಪುವೆ ಪಂಡ ಬ್ಯಾಲೆನ್ಸ್ ನಡಕೆ ಬಿತ್ತು ಬಿತ್ತನಗ ನಗ ಅಜೆ ಕುರುವೆಡು ಬಿತ್ತು ನೇಲಾವುನ ಕುರುವೆ ಅಜೆ ಕುರುವೆ దుంబుద కాలుడు తుళునాడు దైవదేవేర్న దేవేర్న కాల కట్టులు పూర పత్తనజక్ అకేరి ఆపడు ఆటద మేళలు ఉలై సేరును పత్తక్ అరేల పూదు మరియల బర్పిన సంక్రాంతి పండ కాల పిజురున బ గడు అవు పత్తజ దేవస్థాన దైవస్థానెడు తేరు బండి ఉలై సేరుడు బర్సద లెక్కల పత్త నజ బొక్క పనరాపుచి నీరు నిలెన్ల ఐడదు బొక్క ಸುಮಾರು ಮೇ ತಿಂಗಳ ಪದಿನ ತಾರೀಕ ಸಂಕ್ರಾಂತಿಡ್ದು ಬೊಕ್ಕ ಸಿಂಗೋಡಿಡ್ದು ಲೆಕ್ಕ ಪಾಡುಂಡ ಇರುವ ತಾರೀಕು ಮುಟ್ಟದ ಪತ್ತು ದಿನತ್ತ ಅಕೇರಿಯೇ ಒಂಜಿ ಒಂಜಿಲೆಕ್ಕೋಡು ಪತ್ತೆರೆನ ಅಜೆ ಪತ್ತೆರ್ ಕೂಡ್ದು ಮಲ್ಪುನ ಬೇಲೆದ ಕಡೆ ಲೆಕ್ಕ ಪಂಡದಲ ಅರ್ಥ ಇನಿ ಕೃಷಿ ಬದುಕು ತೂವರೆ ತಿಕ್ಕಂದು ಕಂಡ ಕಲಪೋದು ಪ್ಲಾಟ್ದ ದ ಕುಬಲ್ ತೂವೊಂದುಂಡು ಪತ್ತನ ಜೆತ್ತ ಮಜೆ ತೋಜುನು ಎಂಚ ಕಂಡೆವುದ ಬೂಡುದ ಕಲ್ಕುಡ ಕೋಲದ ಬಿರ್ದು ಪತ್ತನ ಊರು ಸೇರ್ದು ಅಗೆಲ್ ತಂಬಿಲ ನೇಮದ ಪುರ್ಲು ಜಾರಂದಾಯಗ್ ಪತ್ತನ ಜೆತ್ತ ತುಡರ ಬಲಿತ್ತ ಪುರ್ಲು ನನ ತಿ ಸಂಕ್ರಾಂತಿ ಕರೀದು ಕಂಡೇವು ಅಡೆಪು ಆದ ಪತ್ತನಜ ಬರ್ಪುಂಡುಂದಾನಗ ಬಾನೋಡು ಗುಡುಗುಡು ಕೆನರೆ ಪತ್ತುಂಡು ಬೇಷದ ತೆಡಿಲು ತೆಲಿಪರೆ ಪತ್ತುಂಡು ಕಾಡಬರಿ ತೋಡ ಮಣ್ಣು ತವರುದು ಪೆರೆಸದು ದೀತಿನ ತೂಂಟಂದ ಮಣ್ಣು ಕಂಡ ಕೊಡೀ ಕಡೆ ಬೇಷದ ರಟೊಂದು ಕಪ್ಪೆ ನರ್ತೆ ಲಕ್ಕುನ ಪೊರ್ಲು ತೋಡು ತೋಕೆಲೆಡ್ದು ಮುಗುಡು ಮೊಡೆಂಜಿಲು ಉಬರು ಮಿತರ್ನಗ ಕಡ್ಪತ್ತಿ ಪತೊಂದು ಮೊಡೆಂಜಿದ ಮಂಡೆ ಪುಲಿ ಪುಲಿಪುಲಿಪನೆದ ಕಜಿಪು ಮಲ್ತಿನ ನೆಂಪು ದುಂಬುದ ಪರಬೆರೆಗೆ ಮಾತ್ರ ಉಪ್ಪರೆ ಸಾಧ್ಯ ಮರಿಯಲ ಅರೆಗಾಲ ಪಂಪಿನ ರಡ್ಡು ಕಾಲದ ನಡುಟ್ಟು ದುಂಬುದ ಜನಕುಲು ಬಡವುದ ಬದುಕನ್ನು ಗೆನಿತೊಂದಿತ್ತೇರಿ ಬಡವೆರೆಗಂತೂ ಮರಿಯಲ ಪಂಡ ಅವು ಜೈಲ್ ದ ಲೆಕ್ಕ ಸಾಲ ಮಲ್ತೊಂದು ಗಟ್ಟಗ್ ಆಲು ಕಟ್ಟೊಂದು ಸಾಲ ಸಂದಾರೆ ಪೋವೊಂದಿತ್ತಿನ ಕಾಲ ಬಂಜಿಗ ನುಪ್ಪುದಾಂತ ಬಡವುಡು ಸೈಯೊಂದಿತ್ತಿನ ಕಾಲ ಈ ಕಾಲದ ಗೆನಿಪುಲ ಪತ್ತನ ಜಿಡ್ದೇ ಸುರುವಾಪಿನಿ ಅಮ್ಮೆ ಸೈನಗ ತರೆಮಿತ್ತು ಕುಲೊಂದು ಅಪ್ಪೆ ಪನ್ಪೋಲುಗೆ ಅಂದೆಯೇ ಈರು ಪೊಯೆರಡ ಜೋಕುಲು ದಾನು ಅಪಗ ಅಮ್ಮೆ ಕೇನುವೆಗೆ ಮಗೆ ತುಕ್ರೆ ಓಲುಲ್ಲೇ ஆயே பாக்கிளோடு ஈரே பந்தினத்தேக்கு அம்மர் பன்பர்கே அஞ்சாண்ட பத்தன ஜெத்த நேம கரீது புண்கெதடி ஆயகே உப்பாடு பனொந்து பெரணுடியே பத்தன ஜெத்த நேம ಎಡ್ಡೆ ಕಂಡುಡೆ ಆ ಒಂದಿತ್ತು ಎಂದು ಒಂದಿಟ್ಟು ತೆರೆಯುಂಡು ಪಗ್ಗುಡು ಪೋಪಿನಾನಿ ಕಂಡು ಬಿತ್ತು ಪಾಡುನು ಕುಮೆರಿಡಿ ತೊಟ್ಟೆಡೆ ಕಾಯಿ ಕಜಿಪು ಬಿತ್ತು ಪಾಡುನು ಕರ್ಂಬುಗು ಬೊಣ್ಯ ತುಂಟನು ಪಾಡದು ಮುದೇಲು ಜಾರಾವುನು ಒಂದು ಮಾತ ಪತ್ತನ ಜೇಡದು ದುಂಬಾವುಡು ಪೈರಿಡ್ದು ಎರು ಕಂತಂಡ ಅವೆನು ಪುಗೆಲ್ಗ ನುಗದಿ ದಪ್ಪರೆ ಕಟ್ಟೋಡ ಅಂಡ ಅವು ಪತ್ತನ ಜಿಡಿದು ದುಂಬೆ ಇಜ್ಜಿಂದ ಅಂಡ ಐಕ್ ಫಲಿತಜ್ಜಿ ಐಕಾತ್ರ ಬಿಸುತ್ತಾನೆ ಹೊಸ ಇರ್ಲೇನು ನಾಲೆರು ಮಾದಾವುನ ಕಿರ್ಮ ಬೈದಿನಿ ತುಳು ಜಾನಪದ ಲೋಕದ ಮಲ್ಲ ಪಾಡ್ದ ಮಂಜೊಟ್ಟಿಗೋಣ ಪನ್ಪುಂಡು ಮಂಜನಾರು ಪತ್ತ ನಡ್ದು ದುಂಬು ಎರು ಕನರೆ ಪೋಪಿನ ಬಿರ್ದನು ರೆಂಜಿಲಡಿತ್ತಿ ಬರ್ಕೆಡು ಉಲ್ಲೇರು ಮಂಜನಾರು ಸಾರ ಮುಡಿ ಬೈಲು ಸಾರ ಮುಡಿ ಬೊಟ್ಟುಲ ಉಂಡುಗೆನ ನೇರಂಡ ಕಾಂಡೆ ಲಕ್ಕೇರ್ಗೆನ ತನ್ನೊಂಜಿ ಸಿರಿಮೋನೆ ನೆಡಿಯಂಡೆರು ಕೊಟ್ಟು ದೀಪಿ ಕೊಟ್ಟರ ಗುಬೇಗಂಡಲಪೊಂಡೆರು பசரூர பண்ணை கொட்டு பலத்த புகல சாரமுடி கண்டதடை போயரு இயற்கி நீரு சிற்காயரு சிற்கி நீருக்காயரு உலாய் போயரு தூங்காரு ஒஞ்சிலெப்புண்டேரு ரட்டு லெப்புகு சரதனி கொரியரு தாயல் எத்தருந்து என்னகா எச்சத்தின கஜக்காரியா இஜி மதிமால கண்டொடு கட்டுது தப்பர்ட்டு காட்டு கஞ்சிலு போடாண்டு ಒತ್ತೆ ಕಟದು ಕಾರ ನಾಲ್ಕು ಆವಡು ಸುಬ್ರಹ್ಮಣ್ಯ ಸೃಷ್ಟಿಗೆ ಪೋಡು ಕಾಲದ ಅಟ್ಟಣೆ ಅರಗಣೆ ಆವಡು ಪಂಡೇರಿ ಇಂಚ ಮರಿಯಾಲ ಬರೊಡ್ಡ ದುಂಬು ಪತ್ತನಜೆ ಕರಿಯೊಡ್ಡ ಬೆನ್ನಿದ ಬದುಕಿಗೆ ಅಟ್ಟಣೆ ಮಲ್ತೊಂದಿತ್ತೇರಿ ಒಂದು ಪತ್ತನ